ಇವತ್ತು ಪ್ರಾರ್ಥನೆಯನ್ನು ಮಾಡೋಕೆ ಹೇಳಿದ್ವಿ ಇವತ್ತು ನಾವು ಗಾಂಧಿನಗರ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರ್ ಅಂಥ ಅಯ್ಯೋ ಎಲ್ಲ ನಾವು ನಮ್ಮ ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರದ್ದು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಯಶಸ್ವಿ ಆಗಲಿ ಅಂತ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ನಮ್ಮ ರಾಜ್ಯದಿಂದ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲಾ ಮಸೀದಿನ ಶುಕ್ರವಾರದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದಾರೆ ನಮ್ಮ ಸೈನಿಕರನ್ನ ಶಕ್ತಿ ಕೊಳ್ಳಿ ನಾವು ಯಶಸ್ವಿಯಾಗಿ ಅಂತ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ ಇಲ್ಲ ಬರಬೇಕಾಗಿತ್ತು ನಮ್ಮ ಬೇರೆ ಕಾರ್ಯಕ್ರಮದಿಂದ ಬರಕ್ಕೆ ಸಾಧ್ಯ ಆಗಲಿಲ್ಲ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ರು ನೀರು ಬರಬೇಕಾಗಿತ್ತು ನಮ್ಮ ಬೇರೆ ಕಾರ್ಯಕ್ರಮ ಇದ್ದರಿಂದ ಬೋರ್ಡ್ ಕಾರ್ಯಕ್ರಮ ಇದ್ರಿಂದ ಸೂಸೈಡ್ ಬಾಂಬ್ ವಿಚಾರವಾಗಿ ಹೇಳಿಕೆ ವಿಚಾರವಾಗಿ ಬಿಜೆಪಿ ಬಹಳ ಟೀಕೆ ಮಾಡ್ತಾವ್ರೆ ಸರ್ ಏನಾದ್ರೆ ಯಾವ್ದಾನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ಥರ ಬಿಜೆಪಿ ಮಾಡಿದ ಎಲ್ಲ ಅದು ನಾನು ನಾನೇನಂತೆ ಅವತ್ತು ದೇಶಕ್ಕೋಸ ನನ್ನ ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧಾಗಿದ್ದೀನಿ ಮಾತ್ರ ನಾನು ಸಿದ್ಧ ಆಗಿದ್ದೀನಿ ನನಗೆ ಸುಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಕ್ಷ ಅಂತ ಹೇಳ್ತೀನಿ ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೆ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತಗೊಂಡಿದ್ದು ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿದ್ರೆ ಅವ್ರು ಒಪ್ಪೇ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಸರ ನಾನು ಏನು ಮಾಡೋದು ಕಟ್ತೀನಿ ನಮ್ಮ ದೇಶ ಆಗಿದೆ ನಮ್ಮ ದೇಶ ಆಗಿದೆ